ಹಿಂದಿನ ವಿಡಿಯೋದಲ್ಲಿ ಕೆಲವು ಕಠಿಣ ಪದಗಳನ್ನು ಬರೆಯೋಣ, ಒತ್ತಕ್ಷರ ಪದಗಳು. ಇವತ್ತು ವ ಒತ್ತಕ್ಷರದ ಪದಗಳನ್ನು ಬರೆಯೋಣ. ವ ವ ಒತ್ತಕ್ಷರದ ಪದಗಳು. ಸ್ವರ, ಸ್ವರ ಹೇಗೆ ಬರೆಯೋದು? ಸ, ಅದರ ನಂತರ ವ ಉಚ್ಚಾರ ಮಾಡ್ತಾ ಇದ್ದೀವಿ, ಸ್ವ, ಸ್ವ ಒತ್ತಕ್ಷರ ಬರೆಯೋದು. ನಂತರ ರ, ಸ್ವರ. ಸ್ವಂತ, ಸ್ವಂತ ಅನ್ನುವಾಗ ಸ ವ ಒತ್ತು ಏನಾಯಿತು? ಸ್ವ ಆಯಿತು. ಇದಕ್ಕೆ ಸೊನ್ನೆ ಸೇರಿದರೆ ಸ್ವಂತ, ಸ್ವಂತ. ಸ್ವಕೀಯ, ಸ್ವ ಸಗೆ ವ ಒತ್ತು, ಕ ಗುಡಿಸು ಕಿ ಕಿ ದೀರ್ಘ, ಸ್ವಕೀಯ. ಸಗೆ ಒತ್ತು, ಕಗೆ ಗುಡಿಸು ಮತ್ತು ದೀರ್ಘ ಕೀ, ಸ್ವಕೀಯ. ನಂತರ ಸ್ವಗತ, ಸ್ವಗತ, ಸ ಗೆ ಒತ್ತು, ಸ್ವ ಗ ತ, ಸ್ವಗತ. ಸ್ವಚ್ಛಂದ, ಇಲ್ಲಿ ಸ್ವ ಆಯಿತು, ಇಲ್ಲಿ ಛ ಅಂತ ಹೇಳ್ತಾ ಇದ್ದೀವಿ, ಉಚ್ಚಾರ ಚ ಬರೆದು ಅದಕ್ಕೆ ಛ ಒತ್ತಕ್ಷರ. ಸ್ವಚ್ಛನ್, ಸ್ವಚ್ಛಂದ, ಸಗೆ ಒತ್ತು, ಸ್ವ ಚಗೆ ಛ ಒತ್ತು, ಛ, ಸ್ವಚ್ಛ. ಅದಕ್ಕೆ ಸೊನ್ನೆ, ಇದು ಇಷ್ಟೇ ಬರೆದ್ರೆ ಸ್ವಚ್ಛ ಆಯಿತು. ಇದಕ್ಕೆ ಸೊನ್ನೆ ಸೇರಿಸಿದ್ರೆ ಛಂದ್, ಸ್ವಚ್ಛಂದ. ಸ್ವಜನ, ಸ್ವಜನ, ಸಗೆ ಒತ್ತು, ಜ ನ, ಸ್ವಜನ. ನಂತರ ಸ್ವತಂತ್ರ, ಸಗೆ ಒತ್ತು, ಸ್ವ ತ ತಂತ್ರ, ತಗೆ ರವತ್ತು, ಸ್ವತಂತ್ರ. ತ್ರ ಅಂತ ಹೇಳ್ತಾ ಇರೋದ್ರಿಂದ ತಗೆ ರ ಒತ್ತು. ಮೊದಲು ಯಾವುದನ್ನು ಉಚ್ಚಾರ ಮಾಡ್ತೀವೋ ಅದನ್ನು ಮೊದಲು, ಯಾವ ಅಕ್ಷರನ ಉಚ್ಚಾರ ಮಾಡ್ತೀವೋ ಅದನ್ನು ಮೊದಲು ಬರೆದು ನಂತರದನ್ನು ಒತ್ತಕ್ಷರವನ್ನಾಗಿ ಬರೆದು ಸ್ವತಂತ್ರ. ಈಗ ಸ್ವರ, ಸ್ವಂತ, ಸ್ವಕೀಯ, ಸ್ವರ, ಸ್ವಂತ, ಸ್ವಕೀಯ, ಸ್ವಗತ, ಸ್ವಚ್ಛಂದ, ಸ್ವಜನ, ಸ್ವತಂತ್ರ. ಈಗ ಸ್ವತಃ, ಸ್ವತಃ, ಸಗೆ ಒತ್ತು, ಇಲ್ಲಿ ವಿಸರ್ಗ, ಸ್ವತಃ.
ಎರಡು ಸೊನ್ನೆಗಳನ್ನು ಬರೆದ್ರೆ ವಿಸರ್ಗ ಅಂತ ಗೊತ್ತು. ಸ್ವತಃ. ಸ್ವತ್ತು ಮತ್ತು ಸಗೆ ವತ್ತು ಸ್ವತ್ತು ಅಂತ ಇರೋದ್ರಿಂದ ಈಗ ತು ಬರೆದ್ವಿ. ಇದೇನಿದು ಸ್ವತ್ತು ಆಯಿತು. ಇದಕ್ಕೆ ತ ಒತ್ತಕ್ಷರ ಸ್ವತ್ತು, ತ ಒತ್ತಕ್ಷರ ಕೊಟ್ಟರೆ ಸ್ವತ್ತು. ನಂತರ ಸ್ವದೇಶ, ಸ್ವ ದೇಶ, ಸಗೆ ಒತ್ತು ಕೊಟ್ಟ ತಕ್ಷಣ ಈಗ ಇಷ್ಟು ಪದಗಳನ್ನು ಬರೆದ್ವಿ. ಸ್ವ ಹೇಗೆ ಬರೆಯೋದು ಅಂತ ಗೊತ್ತಾಯಿತು, ವ ಒತ್ತಕ್ಷರ. ಈಗ ದೇ ಹೇಗೆ ಬರೆದ್ವಿ ಅಂದರೆ ದೇ ಅಂತ ಉಚ್ಚಾರ ಮಾಡುವಾಗ ಏತ್ವ ಮತ್ತು ದೀರ್ಘ ಎರಡನ್ನೂ ಕೊಡಬೇಕು. ಇಲ್ಲಿ ಸಾಮಾನ್ಯವಾಗಿ ಈ ದೀರ್ಘವನ್ನು ಮರಿತೀರ, ಸ್ವದೇಶ ಅಷ್ಟೇ ಬರೀತೀರ, ಸ್ವದೇಶ. ಸ್ವಪ್ನ ಮತ್ತು ಸ ವ ಸ್ವ ಆಯಿತು. ಪ್ನ, ಪ್ನ ಅಂತ ಹೇಳೋದ್ರಿಂದ ಪ ಅದಕ್ಕೆ ನಾವತ್ತು, ಸ್ವಪ್ನ. ನಂತರ ಸ್ವಪ್ರಶಂಸೆ, ಸ್ವ ಪ್ರ ಪಗೆರವತ್ತು ಪ್ರ ಶಂ ಸೆ, ಸ್ವಪ್ರಶಂಸೆ. ಸ್ವಭಾವ, ಸ್ವ ಭಾ ಇದು ಮಹಾಪ್ರಾಣಾಕ್ಷರ ಸ್ವಭಾವ. ಇಲ್ಲಿ ಬಾಗೆ ಗೆರೆ ಕೊಡಬೇಕು, ಆಗ ಭಾಗತಿಲ್ಲ ಅಂದರೆ ಬರೀ ಭಾವ, ಸ್ವಭಾವ. ಭಾವ ಅನ್ನೋದಕ್ಕೋಸ್ಕರ ಇಲ್ಲಿ ಗೆರೆಯನ್ನು ಕೊಡಬೇಕು, ಸ್ವಭಾವ. ಈಗ ಸ್ವಯಂ, ಸ್ವ ಯ ಸ್ವಯ ಅಷ್ಟೇ ಇದೆ. ಸ್ವಯಂ ಮಾಡಬೇಕಾದ್ರೆ ಇಲ್ಲಿ ಸೊನ್ನೆ, ಸ್ವಯಂ. ಸ್ವಯಂಭೂ, ಸ್ವಯಂಭೂ, ಸ್ವ ಯಂ ಭೂ, ಸ್ವಯಂಭೂ. ಸ್ವಯಂವರ, ಸ್ವ ಯಗೆ ಸೊನ್ನೆ ಕೊಟ್ಟರೆ ಸ್ವಯಂ ವ ರ, ಸ್ವಯಂವರ. ಸ್ವಯಾರ್ಜಿತ, ಸ್ವ ಯಾ ಈಗ ಅರ್ಕಾವತ್ತು ಬಂತು, ಸ್ವಯಾರ್ಜಿತ. ಇಲ್ಲಿ ಅರ್ಕ ಅರ್ ಅರ್ಕಾವತ್ತು ಮೊದಲು ಬರೆದು ನಂತರ ಜಿ ಮೊದಲು ಬರೆದು ನಂತರ ಅರ್ಕಾವತ್ತು. ಓದುವಾಗ ಸ್ವಯಾರ್ ಮೊದಲು ಅರ್ಕಾವತ್ತನ್ನು ಓದಿ ಇದನ್ನು ಸ್ವಯಾರ್ಜಿತ, ಸ್ವಯಾರ್ಜಿತ. ಸ್ವರೂಪ, ಸ್ವ ರೂಪ, ಸ್ವರೂಪ.
ಸ್ವರ್ಗ, ಸ್ವ ಗ. ಇಲ್ಲಿ ಕೂಡ ಅರ್ಕಾವತ್ತು ಮೊದಲು ಉಚ್ಚಾರ ಮಾಡಿ ನಂತರ ಗ, ಆದರೆ ಬರೆಯುವಾಗ ಗ ನಂತರ ಅರ್ಕಾವತ್ತು. ಸ್ವರ್ಗ. ಸ್ವರ್ಣ, ಸ್ವರ್ಣ, ಸಗೆ ಒತ್ತು, ಸ್ವರ್ಣ, ಸ್ವರ್ಣ, ಅರ್ಕಾವತ್ತು ನ, ಸ್ವರ್ಣ. ಸ್ವಲ್ಪ, ಸ್ವಲ್ಪ, ಮತ್ತು ಸಗೆ ಒತ್ತು, ಲಗೆ ಪ ಒತ್ತು, ಸ್ವಲ್ಪ. ಲ ಮೊದಲು ಉಚ್ಚಾರ ನಂತರ ಪ, ಅದರಿಂದ ಪ ಒತ್ತಕ್ಷರ ಸ್ವಲ್ಪ. ಸ್ವಸ್ತಿ, ಸಗೆ ಒತ್ತು, ಸ್ತಿ ಅನ್ನೋದನ್ನ ಈ ಉಚ್ಚಾರ ಕೊನೆಯಲ್ಲಿ ಬರ್ತಾ ಇರೋದ್ರಿಂದ ಸಿ ಬರೆದು ನಂತರ ತ ಒತ್ತು, ಸ್ವಸ್ತಿ. ಸ್ವಾಗತ, ಸ್ವಾಗತ, ಸ್ವಾಗತ. ಸ್ವಾಚ್ಛಂದ್ಯ, ಸ ಆ ಉಚ್ಚಾರ ಬರ್ತಾ ಇರೋದ್ರಿಂದ ಸ, ಇದು ಸ್ವ, ಛ, ಚಗೆ ಛ ಒತ್ತು, ಸ್ವಾಚ್ಛಂದ್ಯ, ದಗೆ ಯ ಒತ್ತು, ಸ್ವಾಚ್ಛಂದ್ಯ. ನಂತರ ಸ್ವಾತಂತ್ರ್ಯ, ಸ್ವ, ಇಲ್ಲಿ ಆ ಉಚ್ಚಾರ ಬರೋದ್ರಿಂದ ತಲಕಟ್ಟಿನ ದೀರ್ಘ, ಸ್ವ ತಂತ್ರ್ಯ, ತೋಗೆ ರವತ್ತು ಮತ್ತು ಯಾವತ್ತು, ಸ್ವಾತಂತ್ರ್ಯ. ಇಲ್ಲಿ ಮೊದಲು ತ ಉಚ್ಚಾರ, ನಂತರ ರ ಉಚ್ಚಾರ, ನಂತರ ಯ ಉಚ್ಚಾರ, ಆದ್ದರಿಂದ ರ ಒತ್ತಕ್ಷರ ಬರೆದ ನಂತರ ಯ ಒತ್ತಕ್ಷರ ಬರಿಬೇಕು. ಸ್ವಾದ, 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 ಆ ಉಚ್ಚಾರ ಬರೋದ್ರಿಂದ ತಲೆಕಟ್ಟಿನ ದೀರ್ಘ. ಸ್ವಾಧೀನ ಮತ್ತು ಸ್ವಾಧೀನ, ಇದು ಮಹಾಪ್ರಾಣಾಕ್ಷರ, ಅದರಿಂದ ದಿಗೆ ಇಲ್ಲಿ ಗೆರೆ ಕೊಡಬೇಕು, ಸ್ವಾಧೀನ. ಸ್ವಾಭಾವಿಕ, ಸ್ವ ಮತ್ತು ಮಹಾಪ್ರಾಣ ಸ್ವಾಭಾವಿಕ, ಸ್ವಾಭಾವಿಕ. ಸ್ವಾಧ್ಯಾಯ, ಸ್ವ ಮತ್ತು ಮಹಾಪ್ರಾಣಾಕ್ಷರ ಧ, ಸ್ವಾಧ ಆಯಿತು, ಸ್ವಾಧ್ಯಾಯ, ಸ್ವಾಧ್ಯಾಯ. ನೆಕ್ಸ್ಟ್ ಸ್ವಾಭಾವಿಕ, ಸ್ವ ಭಾ ವಿ ಕ. ಇಲ್ಲಿ ವಿ ಇ ಉಚ್ಚಾರ ಬರ್ತಾ ಇರೋದ್ರಿಂದ ಇದು ಗುಡಿಸು, ಸ್ವಾಭಾವಿಕ. ಇವತ್ತು ಓ ಒತ್ತಕ್ಷರದ ಮೂವತ್ತು ಪದಗಳನ್ನು ಬರೆದಿದ್ದೇವೆ. ಇನ್ನೂ ಬಹಳಷ್ಟು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಎಲ್ಲ ಬಹಳಷ್ಟು ಒತ್ತಕ್ಷರ ಪದಗಳನ್ನು ಪದಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಅವುಗಳನ್ನು ನೋಡಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ನಿಮಗೆ ಬಹಳಷ್ಟು ವಿಡಿಯೋಗಳಿವೆ. ಪ್ರಾರಂಭದಿಂದ ಕಲಿಬೇಕು ಅಂದವ್ರಿಗೂ ಕೂಡ ಕನ್ನಡದ ವರ್ಣಮಾಲೆ, ಕಾಗುಣಿತ, ಕನ್ನಡ ವರ್ಣಮಾಲೆ ಹಾಗೆ ಇಂಗ್ಲೀಷ್ ವರ್ಣಮಾಲೆ, ಕನ್ನಡದ ಎರಡು, ಮೂರು, ನಾಲ್ಕು, ಐದು ಅಕ್ಷರ ಪದಗಳು, ಹೀಗೆ ಬಹಳಷ್ಟು ವಿಡಿಯೋಗಳಿದೆ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.